ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ, ಚಿಕ್ಕಬಳ್ಳಾಪುರ, ಜಿಲ್ಲಾ ಹಂತದ ಅಭ್ಯಾಸ ಪತ್ರಿಕೆ ಒಂದು ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿಗಾಗಿ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಹಂತದಲ್ಲಿ ನಡೆಸುವಂತಹ ಒಂದು ಹತ್ತನೇ ತರಗತಿಗೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಅಭ್ಯಾಸ ಪತ್ರಿಕೆ ಒಂದು ಇದೆ. ಇವರು ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿಯನ್ನ ನಡಿ ಕೊಟ್ಟು ಒಂದು ಅಭ್ಯಾಸ ಪತ್ರಿಕೆಯ ಪ್ರಶ್ನೆ ಪತ್ರಿಕೆಯನ್ನು ನೀಡಿರ್ತಾರೆ. ಹಾಗಾಗಿ ಆ ಅಭ್ಯಾಸ ಪತ್ರಿಕೆಯನ್ನ ನೋಡೋಣ. ಹತ್ತನೇ ತರಗತಿ ವಿಜ್ಞಾನ, ಸಮಯ ಮೂರು ಗಂಟೆ ಹದಿನೈದು ನಿಮಿಷಗಳು, ಗರಿಷ್ಠ ಅಂಕ ನಲವತ್ತು. ಪಾರ್ಟ್ ಒನ್ ಭಾಗ ಎ ಭೌತ ವಿಜ್ಞಾನ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಮೂರು ಪ್ರಶ್ನೆಗಳಿದ್ದು ಒಂದೊಂದು ಅಂಕ, ಒಟ್ಟು ಅಂಕಗಳು ಮೂರು. ಮಸೂರದ ವರ್ಧನೆಯನ್ನು ಕಂಡುಹಿಡಿಯಲು ಬಳಸುವ ಸೂತ್ರ ಎ ಬಿ ಸಿ ಡಿ ಅಂತ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ವಿದ್ಯುತ್ ಬಲ್ಬ್ನ ಸಂಕೇತ ಇಲ್ಲಿ ನಾಲ್ಕು ಎ ಬಿ ಸಿ ಡಿಗಳಲ್ಲಿ ವಿದ್ಯುತ್ ಬಲ್ಬ್ನ ಸಂಕೇತ ಯಾವುದಿದೆಯೋ ಸರಿಯಾದ ಉತ್ತರವನ್ನು ಆರಿಸಿ ಬರೆಯುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಫ್ಲೇಮಿಂಗನ ಎಡಗೈ ನಿಯಮದಲ್ಲಿ ತೋರು ಬೆರಳು ಇದರ ದಿಕ್ಕನ್ನು ಸೂಚಿಸುತ್ತದೆ. ವಾಹಕದ ಚಲನೆ, ಕಾಂತಕ್ಷೇತ್ರ, ಪ್ರೇರಿತ ವಿದ್ಯುತ್ ಪ್ರವಾಹ ಮತ್ತು ವಿದ್ಯುತ್ ಪ್ರವಾಹ ಅಂತಕ್ಕಂಥದ್ದು. ಇನ್ನು ಎರಡನೇ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಎರಡು ಅಂಕಗಳು, ಒಂದೊಂದು ಪ್ರಶ್ನೆಗೆ ಒಂದು ಅಂಕ, ಒಟ್ಟು ಎರಡು ಅಂಕಗಳು. ವಿದ್ಯುನ್ಮಂಡಲದ ರೇಖಾಚಿತ್ರ ಬರೆಯಿರಿ. ವಕ್ರೀಭವನ ಸೂಚ್ಯಂಕ ಎಂದರೇನು? ಇನ್ನು ಮೂರನೇ ಪ್ರಶ್ನೆ, ಎರಡು ಅಂಕದ ಮೂರು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಆರು. ಆರನೇ ಪ್ರಶ್ನೆ, ಓವರ್ಲೋಡ್ ಉಂಟಾಗಲು ಕಾರಣವೇನು? ಇದರಿಂದ ಉಂಟಾಗುವ ಹಾನಿಯನ್ನು ಹೇಗೆ ತಡೆಗಟ್ಟಬಹುದು? ಏಳನೇ ಪ್ರಶ್ನೆ, ಬೆಳಕಿನ ವಕ್ರೀಭವನದ ನಿಯಮಗಳನ್ನು ನಿರೂಪಿಸಿ ಅಥವಾ ಒಂದು ಮಸೂರದ ಸಾಮರ್ಥ್ಯವು plus two point zero D, ಇದರ ಅರ್ಥವೇನು? ಇದರಲ್ಲಿ ಡಿ ಏನನ್ನು ಸೂಚಿಸುತ್ತದೆ? ಎಂಟನೇ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿನ ಗಾಜಿನ ಪಟ್ಟಕಗಳಲ್ಲಿ ನಡೆಯುತ್ತಿರುವ ಬೆಳಕಿನ ವಿದ್ಯಮಾನಗಳನ್ನು ತಿಳಿಸಿ ಅನ್ನುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಅಂಕಗಳು ಒಂಬತ್ತು. ಒಂಬತ್ತನೇ ಪ್ರಶ್ನೆ, ಸಂಗಮ ದೂರ ಹತ್ತು ಸೆಂಟಿಮೀಟರ್ ಇರುವ ಪೀನ ಮಸೂರದಿಂದ ಐದು ಸೆಂಟಿಮೀಟರ್ ಎತ್ತರವಿರುವ ಒಂದು ವಸ್ತುವನ್ನು ಇಪ್ಪತ್ತೈದು ಸೆಂಟಿಮೀಟರ್ ದೂರದಲ್ಲಿ ಇರಿಸಿದೆ. ರೇಖಾಚಿತ್ರವನ್ನು ಬಿಡಿಸಿ ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಪ್ರತಿಬಿಂಬದ ಸ್ವಭಾವಗಳನ್ನು ಕಂಡುಹಿಡಿಯಿರಿ. ಹತ್ತನೇ ಪ್ರಶ್ನೆ ಎ, ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಹತ್ತನೇದಲ್ಲಿ ಎ ಬಿ, ಸಮೀಪ ದೃಷ್ಟಿ ಹೊಂದಿರುವ ವ್ಯಕ್ತಿಗೆ ದೂರದ ವಸ್ತುಗಳನ್ನು ನೋಡಲು ಸಾಧ್ಯವಿಲ್ಲ ಏಕೆ? ವಿವರಿಸಿ. ಇದು ಎರ ಬಿದು ಪ್ರಿಸ್ಬಯೋಪಿಯಾ ದೋಷವನ್ನ ಹೇಗೆ ಸರಿಪಡಿಸಬಹುದು? ಇಲ್ಲಿ ಅಥವಾ ಪ್ರಶ್ನೆ ಇದೆ, ಅವುಗಳು ಎರಡಾದ್ರೂ ಬಿಡಿಸಬಹುದು, ಇಲ್ಲಿ ಕೆಳಗಡೆ ಇರುವಂತ ಎರಡಾದ್ರೂ ಬಿಡಿಸಬಹುದು. ಎ ಅದು ಕಾಮನ ಬಿಲ್ಲು ಹೇಗೆ ಉಂಟಾಗುತ್ತದೆ? ಬಿದು ಸೂರ್ಯನು ಮುಂಜಾನೆ ಮುಂಜಾನೆ ಕೆಂಪಗಿರಲು ಕಾರಣವೇನು? ಇನ್ನು ಹನ್ನೊಂದನೇ ಪ್ರಶ್ನೆ, ಇಲ್ಲಿ ಎ ಬಿ ಅಂತಕ್ಕಂತಿವೆ. ಏದು ಒಂದು ಉತ್ತಮ ಶಕ್ತಿಯ ಆಕಾರದ ಗುಣಗಳನ್ನು ಪಟ್ಟಿ ಮಾಡಿ. ಬಿದು ಉಷ್ಣ ವಿದ್ಯುತ್ ಸ್ಥಾವರಗಳಿಗಿಂತ ಜಲವಿದ್ಯುತ್ ಸ್ಥಾವರಗಳು ಪರಿಸರ ಸ್ನೇಹಿಯಾಗಿವೆ, ಸ್ಪಷ್ಟೀಕರಿಸಿ. ಇನ್ನು ಅಥವಾ ಪ್ರಶ್ನೆ, ನ್ಯೂಕ್ಲಿಯರ್ ಶಕ್ತಿಯಿಂದ ಹೆಚ್ಚು ವಿದ್ಯುತ್ ಉತ್ಪಾದಿಸಬಹುದಾದರೂ ಇದರ ಬಳಕೆ ಪರಿಸರ ಸ್ನೇಹಿಯಾಗಿಲ್ಲ ಏಕೆ? ಬಿ ಭೂಗರ್ಭ ಉಷ್ಣ ಶಕ್ತಿಯಿಂದ ವಿದ್ಯುತ್ ಅನ್ನು ಹೇಗೆ ತಯಾರಿಸಬಹುದು? ಇನ್ನು ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಅಂಕಗಳು, ಎರಡು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಎಂಟು. ಎ ಮತ್ತು ಬಿ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಒಂದು ಸರಳ ವಿದ್ಯುತ್ ಮೋಟಾರ್ನ ಚಿತ್ರ ಬರೆದು ಒಡಕು ಉಂಗುರಗಳು ಮತ್ತು ವಿದ್ಯುತ್ ಕೋಶವನ್ನು ಗುರುತಿಸಿ. ಬಿದು ಇದರಲ್ಲಿ ಮತ್ತೆ ಎರಡು ಪ್ರಶ್ನೆಗಳಿವೆ. ಸುರುಳಿ ಒಳಕ್ಕೆ ದೊಂಡಕಾಂತವನ್ನು ಚಲಿಸುವಂತೆ ಮಾಡಿದಾಗ ಗ್ಯಾಲ್ವೋಮೀಟರ್ನ ಸೂಜಿಯಲ್ಲಿ ವಿಚಲನೆ ಕಂಡು ಬರುತ್ತೆ ಏಕೆ? ಇನ್ನು ಎರಡನೇದು, ಸುರುಳಿ ಒಳಗಿಂದ ದಂಡಕಾಂತವನ್ನು ಹಿಂದಕ್ಕೆ ತೆಗೆದುಕೊಂಡಾಗ ಗ್ಯಾಲ್ವೋಮೀಟರ್ನ ಸೂಜಿಯ ವಿರುದ್ಧ ದಿಕ್ಕಿಗೆ ವಿಚಲನಗೊಳ್ಳುತ್ತದೆ, ಇದಕ್ಕೆ ಕಾರಣ ಏನು ಅನ್ನುವಂತ ಉತ್ತರವನ್ನು ಬರೆಯುವಂಥದ್ದು. ಇನ್ನು ಹದಿಮೂರನೇ ಪ್ರಶ್ನೆ, ಮಂಡಲ ರೇಖಾಚಿತ್ರದಲ್ಲಿ ರೋಧಗಳಾದ ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀ ಗಳ ಬೆಲೆಗಳು ಕ್ರಮವಾಗಿ ಹತ್ತು ಓಂ, ಇಪ್ಪತ್ತು ಓಂ, ಮೂವತ್ತು ಓಂಗಳಾಗಿದ್ದು ಅವುಗಳನ್ನು ಹದಿನೈದು ವಿ ಅಂದ್ರೆ ವಿಭವಾಂತರ ವ್ಯಾಟ್ ವೋಲ್ಟೇಜ್ ವಿಭವಾಂತರವಿರುವ ಒಂದು ಶುಷ್ಕ ಕೋಶಕ್ಕೆ ಜೋಡಿಸಲಾಗಿದೆ. ಹಾಗಾದ್ರೆ ಇಲ್ಲಿ ಮತ್ತೆ ಎ ಬಿ ಸಿ ಮೂರು ಪ್ರಶ್ನೆಗಳನ್ನು ಕೇಳಿದರೆ ಏದು ಪ್ರತಿಯೊಂದು ರೋಧಕದ ಮೂಲಕ ಪ್ರವೇಶಿಸುತ್ತಿರುವ ವಿದ್ಯುತ್ ಪ್ರವಾಹ, ಮಂಡಲದಲ್ಲಿರುವ ಒಟ್ಟು ವಿದ್ಯುತ್ ಪ್ರವಾಹ, ಮಂಡಲದ ಒಟ್ಟು ರೋಧವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು ಪಾರ್ಟ್ ಬಿ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅದೇ ರೀತಿಯಾಗಿರ್ತಕ್ಕಂಥ ನಾಲ್ಕು ಉತ್ತರಗಳಿವೆ, ಅವುಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತಿದೆ. ಹದಿನಾಲ್ಕನೇ ಪ್ರಶ್ನೆ, ಧಾತುಗಳ ಗುಣಗಳ ಅವುಗಳ ಪರಮಾಣು ರಾಶಿಯ ಆವರ್ತನೆಯ ಪುನರಾವರ್ತನೆಗಳು, ಮೆಂಡಲೀವರ ಆವರ್ತ ನಿಯಮ, ಆಧುನಿಕ ಆವರ್ತಕ ನಿಯಮ, ನ್ಯೂಲ್ಯಾಂಡರ ಅಷ್ಟಕಗಳ ನಿಯಮ, ಡೋಬರೈನರ ತ್ರಿವಳಿಗಳ ನಿಯಮ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಇನ್ನು ಹದಿನೈದನೇದು, ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ನ ಸಾಮಾನ್ಯ ಹೆಸರು ಚಿಲುವೆ ಪುಡಿ, plaster of Paris, gypsum, caustic soda. ಹದಿನಾರನೇ ಪ್ರಶ್ನೆ, ಪ್ರೊಫೆನಾಲ್ನಲ್ಲಿರುವ ಕ್ರಿಯಾ ಗುಂಪು ಯಾವುದು? ನಾಲ್ಕು ಎ ಬಿ ಸಿ ಡಿಗಳನ್ನು ಕೊಟ್ಟಿದ್ದರೆ ಸರಿಯಾದ ಸೂಕ್ತ ಉತ್ತರವನ್ನು ಆರಿಸಿ ಬರೆಯುವಂಥದ್ದು. ಇನ್ನು ಎಂಟನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಮೂರು ಅಂಕ. ಇರುವೆ ಕಡಿತ ಮತ್ತು ಕಿತ್ತಳೆಯಲ್ಲಿರುವ ಆಮ್ಲವನ್ನು ಹೆಸರಿಸಿ. C H four, C C two H six, C three H eight ಮತ್ತು ಸಿ ಫೋರ್ ಎಚ್ ಟೆನ್ ಈ ಸರಣಿಯು ಅನುರೂಪ ಸರಣಿಯಾಗಿದೆ, ಸಮರ್ಥಿಸಿ ಅಂತ. ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ ಪ್ರವೇಶಿಸುತ್ತಿರುವುದನ್ನು ತೋರಿಸುವ ಪ್ರಯೋಗದ ಚಿತ್ರವನ್ನು ಬರೆಯಿರಿ. ಒಂಬತ್ತನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು, ಒಟ್ಟು ಮೂರು ಅಂಕ. ಪ್ರತಿ ಪ್ರಶ್ನೆಗೆ ಮೂರು ಅಂಕ ಅಂದ್ರೆ ಒಟ್ಟು ಆರು ಅಂಕಗಳು. ಶುಷ್ಕ ಕೋಶವು ಹೈಡ್ರೋಕ್ಲೋರಿಕ್ ಆಮ್ಲ ಎಚ್ ಸಿ ಎಲ್ ಅನಿಲವು ಲಿಟ್ಮಸ್ ಕಾಗದದಲ್ಲಿ ಯಾವುದೇ ಬದಲಾವಣೆ ಉಂಟು ಮಾಡುವುದಿಲ್ಲ ಏಕೆ? ಅಥವಾ ಎ ಮತ್ತು ಬಿ ಎಂಬ ದ್ರಾವಣಗಳನ್ನು ಎರಡು ಬೀಕರ್ಗಳಲ್ಲಿ ತೆಗೆದುಕೊಳ್ಳಲಾಗಿದೆ. ಎ ದ್ರಾವಣವು ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ತಿರುಗಿಸುತ್ತದೆ, ಬಿ ದ್ರಾವಣವು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ತಿರುಗಿಸುತ್ತದೆ. ಹಾಗಾದ್ರೆ ಈ ಎರಡು ದ್ರಾವಣಗಳ ಪಿ ಎಚ್ ಮೌಲ್ಯ ಅಥವಾ ವ್ಯಾಪ್ತಿ ಎಷ್ಟಿರುತ್ತೆ ಅಂತ ಬರಿಬೇಕು. ಇಪ್ಪತ್ತೊಂದನೇದು, ಹೊಳಪುಳ್ಳ ಕಂದು ಬಣ್ಣದ ಎಕ್ಸ್ ಧಾತುವನ್ನು ಗಾಳಿಯಲ್ಲಿ ಕಾಯಿಸಿದಾಗ ಅದು ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಹಾಗಾದ್ರೆ ಎಕ್ಸ್ ಧಾತು ಮತ್ತು ಉಂಟಾದ ಕಪ್ಪು ಬಣ್ಣದ ಸಂಯುಕ್ತವನ್ನು ಹೆಸರಿಸಿ ಅಂತ. ಇಪ್ಪತ್ತೆರಡನೇದು, ಸೋಡಿಯಂ ಲೋಹದ ತುಂಡೊಂದನ್ನು ನೀರಿಗೆ ಹಾಕಿದಾಗ ಅದು ಅತ್ಯಂತ ರಭಸವಾಗಿ ನೀರಿನ ಜೊತೆ ವರ್ತಿಸುತ್ತದೆ. ಈ ಕ್ರಿಯೆಯಲ್ಲಿ ಉಂಟಾಗುವ ಉತ್ಪನ್ನಗಳು ಯಾವುವು? ಈ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ. ಇನ್ನು ಮೂರು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಒಂಬತ್ತು ಅಂಕಗಳು.
ಹತ್ತನೇ ಪ್ರಶ್ನೆ. ಇಪ್ಪತ್ತ್ ಮೂರನೇದು ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸುವ ಪ್ರಯೋಗದ ಚಿತ್ರ ಬರೆದು ಈ ಭಾಗಗಳನ್ನು ಗುರುತಿಸಿ. ಬಿಡುಗಡೆಯಾಗುವ ಅನಿಲ, ಉತ್ಪತ್ತಿಯಾಗುವ ಅನಿಲ, ಹೊರಬರುವ ನಾಳ. ಇಪ್ಪತ್ನಾಲ್ಕನೇ ರಾಸಾಯನಿಕ ವಿಭಜನೆ ಕ್ರಿಯೆ ಎಂದರೇನು? ಉಷ್ಣ, ಬೆಳಕು ಮತ್ತು ವಿದ್ಯುತ್ನಿಂದ ಉಂಟಾಗುವ ಮೂರು ರೀತಿಯ ವಿಭಜನಾ ಕ್ರಿಯೆಗಳನ್ನು ಹೆಸರಿಸಿ ಪ್ರತಿಯೊಂದಕ್ಕೂ ಒಂದೊಂದು ಉದಾಹರಣೆಯನ್ನು ಕೊಡಿ. ಅಥವಾ ಏದು ಬಹಿರುಷ್ಣಕ ಕ್ರಿಯೆ ಎಂದರೇನು? ಬೀದು ರೆಡಾಕ್ಸ್ ಕ್ರಿಯೆ ಎಂದರೇನು? ಉದಾಹರಣೆಯನ್ನು ಕೊಡಿ. ಇನ್ನು ಇಪ್ಪತ್ತೈದನೇ ಪ್ರಶ್ನೆ, ಈ ಕೆಳಗೆ ಆಧುನಿಕ ಆವರ್ತ ಕೋಷ್ಟಕದ ಭಾಗವನ್ನು ನೀಡಲಾಗಿದೆ. ಇದನ್ನು ಅಭ್ಯಾಸವನ್ನು ಮಾಡಿ ಇವುಗಳನ್ನು ಹೆಸರಿಸಿ ಹಾಗೂ ಪ್ರತಿಯೊಂದಕ್ಕೆ ಕಾರಣವನ್ನು ನೀಡಿ. ಅಲೋಹ, ಲೋಹ ಮತ್ತು ಜಡಾನಿಲ ಅನ್ನುವಂಥದ್ದು. ಇನ್ನ ಹನ್ನೊಂದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ನಾಲ್ಕು. ಏದು ಬೆಂಜಿನ ರಚನೆಯನ್ನು ಬರೀರಿ. ಬಿದ ಆಕ್ಸಿಜನ್ ಓಟು ಅಣುವಿನ ಚುಕ್ಕಿ ಸೂತ್ರ ಬರೀರಿ. ಸಿದು ಎಥನಾಲ್ ಅನ್ನು ಹೆಚ್ಚಿನ ಪ್ರಮಾಣದ ಸಾರೀಕೃತ ಸಲ್ಫರಿಕ್ ಆಮ್ಲದೊಂದಿಗೆ ಕಾಸಿದ ಉಂಟಾಗುವ ಉತ್ಪನ್ನಗಳು ಯಾವುವು? ಇಲ್ಲಿ ನಡೆಯುವ ಕ್ರಿಯೆಯನ್ನು ಹೆಸರಿಸಿ. ಇನ್ನು ಪಾರ್ಟ್ ಸಿ ಜೀವ ವಿಜ್ಞಾನ. ಇಪ್ಪತ್ತೇಳನೇ ಪ್ರಶ್ನೆ, ಆಹಾರ ಸರಪಳಿಯೊಂದರಲ್ಲಿ ನಾಲ್ಕನೇ ಪೋಷಣಾ ಸ್ತರದಲ್ಲಿ ಶಕ್ತಿಯು ಹರಿವು ನಾಲ್ಕು ಕಿಲೋಜೋಲ್ ಇದ್ದರೆ ಎರಡನೇ ಪೋಷಣಾ ಸ್ತರದಲ್ಲಿನ ಶಕ್ತಿ ಹರಿವು ಎಷ್ಟಿರುತ್ತೆ ಅಂತ ಎ ಬಿ ಸಿ ಡಿ ನಾಲ್ಕು ಉತ್ತರಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯುವಂಥದ್ದು. ಇನ್ನು ಇಪ್ಪತ್ತೆಂಟನೇದು ಹೈಡ್ರಾದಲ್ಲಿ ಕಂಡುಬರುವ ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳು ಎ ಬಿ ಸಿ ಡಿಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡುವಂಥದ್ದು. ಇನ್ನ ಹದಿಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಅಂಕ, ಒಟ್ಟು ಮೂರು ಪ್ರಶ್ನೆಗಳು, ಒಟ್ಟು ಅಂಕಗಳು ಮೂರು. ತೆರೆದ ಪತ್ರರಂಧ್ರದ ಚಿತ್ರವನ್ನು ರಚಿಸಿ. ಜೈವಿಕ ವಿಘಟಕರು ಪರಿಸರದ ಭಾಗವಾಗಿವೆ ಹೇಗೆ? ಮರುಚಕ್ರೀಕರಣ ವಿಧಾನಕ್ಕಿಂತ ಮರುಬಳಕೆ ವಿಧಾನವು ಸೂಕ್ತ ಎಂದು ತೋರಿಸಿ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಎರಡು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ನಾಲ್ಕು. ಮೂವತ್ತೆರಡನೇದು ಎ ಬಿ ಇದೆ. ಈ ಶಿಲೀಂಧ್ರವನ್ನು ಗುರುತಿಸಿ ಮತ್ತು ಅದರ ಸಂತಾನೋತ್ಪತ್ತಿ ರಚನೆಗಳನ್ನು ಹೆಸರಿಸಿ. ಬೀದು ಈ ಶಿಲೀಂಧ್ರವು ಬೀಜಾಣುಗಳನ್ನು ಉತ್ಪಾ ಉತ್ಪತ್ತಿ ಮಾಡದಿದ್ದರೆ ಏನಾಗುತ್ತದೆ? ಮೂವತ್ತ್ ಮೂರನೇದು ಅರಣ್ಯಗಳ ಸಂರಕ್ಷಣೆಯಲ್ಲಿ ಭಾಗಿಯಾಗುವ ಮುಖ್ಯ ಪಾಲುದಾರರನ್ನು ಹೆಸರಿಸಿ. ಹದಿನೈದನೇ ಪ್ರಶ್ನೆ, ಮೂರು ಅಂಕದ ಮೂರು ಪ್ರಶ್ನೆ, ಒಟ್ಟು ಒಂಬತ್ತು ಅಂಕಗಳು. ನರಕೋಶದ ಚಿತ್ರ ಬರೆದು ಈ ಕೆಳಗಂಡ ಭಾಗಗಳನ್ನು ಗುರುತಿಸಿ. ಅತ್ಯಂತ ಉದ್ದವಾದ ಡೆಂಡ್ರೈಟ್, ಕೋಶಕಾಯದ ಸುತ್ತಲಿನ ಬೆರಳಿನ ಆಕಾರದ ರಚನೆಗಳು. ಮೂವತ್ತೈದನೇದು ಎ ಅಬ್ಸ್ ಅಬ್ಸಿಸಿಕ್ ಆಮ್ಲದ ಪರಿಣಾಮದಿಂದ ಮರದ ಎಲೆಗಳು ಬಾಡುತ್ತವೆ, ಸಮರ್ಥಿಸಿ. ಬೀದು ನಿಮ್ಮ ಕುಟುಂಬದ ಸ್ನೇಹಿತರೊಬ್ಬರಿಗೆ ವೈದ್ಯರು ಆಹಾರದಲ್ಲಿ ಸಕ್ಕರೆ ಪ್ರಮಾಣ ಕಡಿಮೆ ಮಾಡಲು ಸೂಚಿಸುತ್ತಾರೆ. ಹಾಗಾದರೆ ಆ ವ್ಯಕ್ತಿಯು ಯಾವ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ? ಈ ಸಮಸ್ಯೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಅನ್ನು ತಿಳಿಸಿ. ಮೂವತ್ತಾರನೇದು ಜರಾಯುವಿನ ರಚನೆ ಮತ್ತು ಕಾರ್ಯವನ್ನು ಬರೆಯಿರಿ. ಅಥವಾ ಪ್ರಶ್ನೆ, ಪರಾಗಸ್ಪರ್ಶ ಕ್ರಿಯೆಯು ನಿಷೇಚನ ಕ್ರಿಯೆಗಿಂತ ಹೇಗೆ ಭಿನ್ನವಾಗಿದೆ? ಎ ಬೀದು ಏಕಲಿಂಗಿ ಹೂವುಗಳಿಗೆ ಎರಡು ಉದಾಹರಣೆಗಳನ್ನು ಕೊಡಿ. ಇನ್ನು ಹದಿನಾರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಅಂಕದ ಒಂದು ಪ್ರಶ್ನೆ ಇದ್ದು ಒಟ್ಟು ಅಂಕಗಳು ನಾಲ್ಕು. ಇಲ್ಲಿ ಎ ಬಿ ಅಂತಕ್ಕಂತಿದೆ. ಅಪಧಮನಿ ಮತ್ತು ಅಭಿಧಮನಿಗಳಿರುವ ವ್ಯತ್ಯಾಸವನ್ನು ತಿಳಿಸಿ. ಸಸ್ಯಗಳು ತ್ಯಾಜ್ಯದ ಪದಾರ್ಥಗಳನ್ನು ಹೇಗೆ ವಿಸರ್ಜಿಸುತ್ತವೆ ವಿವರಿಸಿ. ಅಥವಾ ವಾಯುವಿಕೆ ಮತ್ತು ಅವಾಯುವಿಕೆ ಉಸಿರಾಟಗಳಿಗಿರುವ ವ್ಯತ್ಯಾಸವನ್ನು ತಿಳಿಸಿ. ಬಿಲ್ಲೈಗಳು ಎಂದರೇನು, ಅವುಗಳ ಕಾರ್ಯವನ್ನು ತಿಳಿಸಿ. ಕೊನೆಯ ಪ್ರಶ್ನೆ ಹದಿನಾರನೇ ಹದಿನೈದು ಹದಿನೇಳನೇ ಪ್ರಶ್ನೆ ಮೂವತ್ತೆಂಟು ಏದು ಮೆಂಡಲರು ಎತ್ತರ ಮತ್ತು ಕೆಂಪು ಹೂ ಟಿ ಟಿ ಆರ್ ಆರ್ ಬಿಡುವ ಬಟಾಣಿ ಸಸ್ಯಗಳನ್ನು ಕುಬ್ಜ ಮತ್ತು ಬಿಳಿಯ ಹೂ T T small T T R R ಬಿಡುವು ಬಟಾಣಿ ಸಸ್ಯಗಳೊಂದಿಗೆ ಸಂಕರಣಗೊಳಿಸಲಾಗಿದೆ. ಈ ಪ್ರಯೋಗದ ಎಫ್ ಟು ಪೀಳಿಗೆ ಚೆಕ್ಕರ್ ಬೋರ್ಡ್ ಬರೆದು ಅನುಪಾತವನ್ನು ತಿಳಿಸಿ. ಬಿದು ಚಿಟ್ಟೆಯ ರೆಕ್ಕೆ ಮತ್ತು ಬಾವಲಿಯ ರೆಕ್ಕೆಗಳು ಕಾರ್ಯಾನುರೂಪಿ ಅಂಗಗಳು, ಈ ಹೇಳಿಕೆಯನ್ನ ಸಮರ್ಥಿಸಿ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಹತ್ತನೇ ತರಗತಿ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಒಂದು ಸರಣಿ ಪರೀಕ್ಷೆಗಾಗಿ ಜಿಲ್ಲೆಯಲ್ಲಿ ತೆಗೆದುಕೊಳ್ಳುವಂತಹ ಪ್ರಯೋಗವಾಗಿ ಒಂದು ಪರೀಕ್ಷೆಯನ್ನು ನಡೆಸ್ತಾ ಇದ್ದು, ಆ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ಮಾಡಿರ್ತೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ತಾವು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಮಸ್ಕಾರಗಳು.